ಹಾಯ್ ಫ್ರೆಂಡ್ಸ್, ನಾವು ಇವಾಗ ಬಾಯಿಕೊಂಡ ಬೆಟ್ಟ ಹತ್ರ ಬಂದಿದ್ದೀವಿ. ಬೆಟ್ಟ ಎಲ್ಲ ನೋಡ್ಕೊಂಡು ನಮ್ಮ ಫ್ರೆಂಡ್ಸ್ ಡೈಲಾಗ್ ಹೊಡಿತಾರೆ ನೋಡಿ ಫ್ರೆಂಡ್ಸ್.
ಹೆಂಗೆ ಹೆಂಗೆ ಟೈಗರ್
ಆಯ್ತು, ಆಮೇಲೆ
ಬಾಯ್ಕೊಂಡ ಬೆಟ್ಟ.
ನಮ್ಮ ನವೀನ ಡೈಲಾಗ್ ನೋಡಿದ್ರೆ ನೆಕ್ಕಿ ನೆಕ್ಕಿ ಬಿದ್ದೋಗ್ತೀರಾ.
ಏನ್ ಡೈಲಾಗ್ ಹೇಳ್ಬೇಕಪ್ಪ?
ಆಮೇಲಿಂದ ಹೇಳ್ತಾನೆ.
रुको जरा, सबर करो।
ನಾನು ವಿಡಿಯೋದು
ಗೊತ್ತಿಲ್ಲವಾ?
ಇಂಥ ಪುಂಗಿ ಗಿರಾಕಿಗಳನ್ನ ಅದೆಷ್ಟು ನೋಡ್ಬಿಟ್ಟಿದ್ದೀನೋ ನಾನು.
ಇಲ್ಲಿ ಫೋನ್ ಎಲ್ಲ ಈಸ್ಕೊಂತಾರೆ, ಫೋನ್ ನಮ್ಗೆ ಕೊಡೋದಿಲ್ಲ. ಇಲ್ಲಿ ಫೋನ್ಗೆ ಒಂದು ಫೋನ್ಗೆ ಹತ್ತು ರೂಪಾಯಿ. ನಮ್ದು ಟೋಟಲು ಹದಿನೈದು ಜನ ಇತ್ತು. ಹದಿನೈದು ಜನ ಹತ್ರ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ನಮ್ಮ ಚಂದ್ರಣ್ಣ ಒಂದು ಎರಡು ಮೂರು ಅಂತ ಎಣಿಸ್ಕೊಂಡು ಇದ್ನು. ಅಲ್ಲಿ ಒಂದು ಡೈಲಾಗ್ ಹೊಡೆದ್ನು, ಇದೆಲ್ಲ ಮಾರಾಕ್ ಬಿಟ್ರೆ ನಂಗೆ ಒಳ್ಳೆ ಅಮೌಂಟ್ ಸಿಗುತ್ತೆ ಅಲ್ಲ ಅಂತ ಒಂದು ಡೈಲಾಗ್ ಹೊಡೆದ್ನು. ಸರಿ ಅಣ್ಣ, ನೀನೇ ಎತ್ಕೊಂಡು ಹೋಗು, ಅಲ್ಲೇನು ಏನಿಲ್ಲ, ಟೋಕನ್ ತಕೊಂಬಿಡು ಅಂತ ಹೇಳ್ಬಿಟ್ಟು.
కనపడతాడు. అయ్యప్ప దడం బుడం.
ನಾನ ಬದವನು
ఈడ
ಏನ್ ಪಟ್ಕೊಂತ ನಡಲಿ. ಏನ್ ತಳ್ಳದಂಗ ಆಯ್ತಲ್ಲ ಅಲ್ಲ.
ಬೆಟ್ಟ ಎಲ್ಲ ನೋಡ್ಕೊಂಡು ಊಟಕ್ಕೆ ಕುತ್ಕೊಂಡ್ವಿ. ಊಟಕ್ಕೆಲ್ಲ ಎಲೆ ಎಲ್ಲ ಹಾಕಿದ್ರು. ಆಮೇಲೆ ನನಗೆ ಕಬಾಬು, ನಾನು ಬರೀ ಚಿಕನ್ ಮಾತ್ರ ತಿನ್ನೋದು, ಅದಕ್ಕೆ ಎಲ್ಲ ಚಿಕನ್ ಬಡಿಸ್ಕೊಂಡಷ್ಟೇ, ಮಟನ್ ನಾನು ತಿಂದಿಲ್ಲ. ಬಿರಿಯಾನಿ ಮಾತ್ರ ಸೂಪರ್ ಆಗಿತ್ತು. ಎಲ್ಲ ನೋಡಿ ಚೆನ್ನಾಗೈತೆ ಅಂತ ಹೇಳಿದ್ರು. ಇಲ್ಲಿ ನಾವು ಬೆಟ್ಟ.
ಯಾವ ರಿಯಾಕ್ಷನ್ ಎಲ್ಲ ಏನ್ ರಿಯಾಕ್ಷನ್ ಕೊಡಿ.
ಹಾ ಹೆಲೋ ಬಾಯ್ಕೊಂಡ ಗೋಯಿಂಗ್ ನೋ.
ದಾವಿಣ್ಣ ಹೊಲ್ದಾಗ ಬಂದು ಮದಣ್ಣ ಏನೋ ರಿಯಾಕ್ಷನ್ ಕೊಡ. ಬಿದ್ದ ಮೇಲೆ ಅಂತ ಬಿದ್ದ ಮೇಲೆ ಅನಿಲ ಏನಾರು ಕೊಡ. ಏನ್ ಕೊಳ್ಳೆ ಏನಾರ ಕೊಡ ಕೊಡ ಏನಾರ. ಇಲಾಖ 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 ಇಲ್ಲಿ ಮಲ್ಲಣ್ಣ ಎಲ್ಲ ಒಂದ್ಸತಿ ನೆಗಿ ಮಂಜಣ್ಣ ನೆಗಿಯಣ್ಣ.
ಓ ಓ ಇವರು ನಮ್ಮ ಗುಡಿಬಂಡೆ ನವೀನ್ ಅಂತವರು. ಸುಮಕ್ಕ, ಇವ್ರನ್ನ ಸುಮಕ್ಕ ಅಂತಾರೆ. ಸುಬ್ಬಕ್ಕ ಅಲ್ಲಿ ಮುಂದ್ಗಡ, ಸುಮಕ್ಕ ಇವರು, ಸುಬ್ಬಕ್ಕ ಅವರು ಅಲ್ಲಿ. ಸುಬ್ಬ ನೋ ಎಲ್ಲಣ್ಣ.